ಈ ಮನುಷ್ಯ ಜನ್ಮ ಎನ್ನುವಂಥದ್ದು ತುಂಬ ದುರ್ಲಭ ಅಂತ ನೀವೆಲ್ಲ ಕೇಳಿದಿರಲ್ವ ಅದನ್ನ? ಶಾಸ್ತ್ರಗಳು ಹೇಳ್ತವೆ, ದಾಸವಾಣಿ ಕೂಡ ಹೇಳ್ತದೆ. ಅಲ್ಲಿಂದ ಆರಂಭ ಮಾಡಿ ದಾಸವಾಣಿಯವರೆಗೆ ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂತೆಲ್ಲ ಹೇಳ್ತಾರೆ ದಾಸರು. ಯಾಕೆಂದ್ರೆ ದೊಡ್ಡ ಹಿಸ್ಟ್ರಿ ಇದೆಯಂತೆ. ಒಂದು ಜೀವ ಮನುಷ್ಯಾಕಾರ ತಳಿಬೇಕಾದ್ರೆ, ಮನುಷ್ಯ ಜನ್ಮ ಪಡಿಬೇಕಾದ್ರೆ ಅದ್ರ ಹಿಂದೆ, ನಿಮ್ಮೆಲ್ಲರ ಹಿಂದೆ ದೊಡ್ಡ ಚರಿತ್ರೆ. ದೊಡ್ಡ ಚರಿತ್ರೆ ಅಂದ್ರೆ ಏನು? ನಮ್ಮ ಕಲ್ಪನೆಗೆ ಮೀರಿದಂಥ ಚರಿತ್ರೆ ಇದೆಯಂತೆ. ಅಷ್ಟೆಲ್ಲ ಕಷ್ಟಪಟ್ಟು ನಾವಿಲ್ಲಿ ಬಂದಿರುವಂಥದ್ದು. 84 ಲಕ್ಷ ಮೆಟ್ಟಿಲುಗಳು. ಆ ಒಂದೊಂದು ಮೆಟ್ಟಿಲು ಒಂದೊಂದು ಜನ್ಮ, ಅದು ಜನ್ಮ ಜನ್ಮಗಳ ಮಧ್ಯೆ ಇರ್ತಕ್ಕಂಥ ಅಂತರ ಬೇರೆ. ಭಾರಿ ದೊಡ್ಡ ಯಾತ್ರೆ ಇದು ಅಂತ. ಇಲ್ಲಿಗೆ ಬರ್ಬೇಕಾದ್ರೆ ಅಷ್ಟಿಷ್ಟು ಕಷ್ಟಪಟ್ಟಿದ್ದಲ್ಲ ನಾವು ಅಂತ. ಅಷ್ಟೆಲ್ಲ ಕಷ್ಟಪಟ್ಟು ಬಂದಿರತಕ್ಕಂಥದ್ದು ಸಾಧನೆ ಮಾಡೋದಾದ್ರೆ ಇಲ್ಲಿ ಮಾತ್ರ ಸಾಧ್ಯವಂತೆ, ಬೇರೆ ಎಲ್ಲೂ ಸಾಧನೆ ಮಾಡೋಕೆ ಸಾಧ್ಯ ಇಲ್ಲ. ನೀವು ಮೋಕ್ಷ ಸಾಧನೆ ಮಾಡ್ತೀರಾ, ಮನುಷ್ಯರಾಗಿದ್ರೆ ಮಾತ್ರ ಸಾಧ್ಯ, ದೇವತೆಗಳಿಗೂ ಕೂಡ ಸಾಧ್ಯ ಇಲ್ಲ, ಪ್ರಾಣಿ ಪಕ್ಷಿ ಕ್ರಿಮಿಕೀಟಗಳಿಗೂ ಕೂಡ ಸಾಧ್ಯ ಇಲ್ಲ. ಇದು ಒಂದೇ ಜಾಗ ಸಾಧ್ಯ ಇರುವಂಥದ್ದು. ಇಲ್ಲಿ ಬಂದು ಅದನ್ನು ಮಾಡದೆ, ಸಾಧನೆ ಮಾಡದೆ, ಬರೇ ಹೊಟ್ಟೆಪಾಡು, ಬರೇ ಇಂದ್ರಿಯ ಲಂಪಟತನ, ಮೋಜು ಮಸ್ತಿಯ ಹಿಂದೆ ಬೀಳುವಂಥದ್ದು ಮಾಡಿದರೆ ಅದಕ್ಕಿಂತ ಮೂರ್ಖರು ಬೇರೆ ಯಾರೂ ಇಲ್ಲ ಅಂತ ಯಮ ಹೇಳುವಂಥದ್ದು. ಮಾನುಷಂ ದುರ್ಲಭಂ ಪ್ರಾಪ್ಯ, ದುರ್ಲಭವಾದ ಮನುಷ್ಯ ಜನ್ಮವನ್ನು ಪಡೆದು ಶಾಶ್ವತವಾದದ್ದನ್ನು, ಇದು ಅಶಾಶ್ವತ, ಇದು ಬಹಳ ಕಡಿಮೆ ಸಮಯಕ್ಕೆ ಇರುವಂಥದ್ದು. ಈ ಅಶಾಶ್ವತದಿಂದ ಶಾಶ್ವತವಾದದ್ದನ್ನು, ನಶ್ವರದಿಂದ ಈಶ್ವರನನ್ನು ಯಾರು ಸಾಧನೆ ಮಾಡೋದಿಲ್ವೋ ಅವನು ನರಕಕ್ಕೆ ಹೋಗ್ತಾನೆ. ಅವನಿಗಿಂತ ಜಡ ಮೂರ್ಖ ಯಾರು ಅಂತ. ಇದೇ ಬುದ್ಧಿವಂತಿಕೆ ಯಾವುದು? ಅಸ್ಥಿರವಾದುದರಿಂದ ಸ್ಥಿರವಾದುದನ್ನು ಸಾಧನೆ ಮಾಡು. ಶರೀರ ಅಸ್ಥಿರ, ಶಾಶ್ವತವಾದ ಮುಕ್ತಿಯನ್ನು ಸಾಧನೆ ಮಾಡು. ಹಣಕಾಸು ಅಸ್ಥಿರ, ಒಡವೆ ಆಸ್ತಿ ಪಾಸ್ತಿ ಎಲ್ಲ ಅಸ್ಥಿರ ಅಂತ. ಇವುಗಳನ್ನು ಬಳಸಿ ಸ್ಥಿರವಾದನ್ನು ಸಾಧನೆ ಮಾಡಬೇಕು.